ಚಳಿಗಾಲದಲ್ಲಿಯೇ ಜಾಸ್ತಿಯಾಗುವ ಸಮಸ್ಯೆಗಳಲ್ಲಿ ಕೀಲು ನೋವು ಕೂಡ ಒಂದು. ಆ ನಿಟ್ಟಿನಲ್ಲಿ ಶೀತ ಋತುವಿನಲ್ಲಿ joint pain ಹೆಚ್ಚಾಗಲು ಯಾವೆಲ್ಲ ಅಂಶಗಳು ಕಾರಣವಾಗ್ತವೆ, ನಿವಾರಣೆ ಹೇಗೆ ನೋಡೋಣ.
ಚಳಿಗಾಲದಲ್ಲಿ ಕೀಲು ನೋವಿನ ಸಮಸ್ಯೆ ಹೆಚ್ಚಳ. joint pain ಹೆಚ್ಚಾಗಲು ಈ ಅಂಶಗಳೇ ಕಾರಣ. ಶೀತ ಋತುವಿನಲ್ಲಿ ಕೀಲು ನೋವು ನಿವಾರಣೆ ಹೇಗೆ? ಚಳಿಗಾಲದಲ್ಲಿ ಜಾಸ್ತಿಯಾಗುವ ಸಮಸ್ಯೆಗಳಲ್ಲಿ ಕೀಲು ನೋವು ಕೂಡ ಒಂದು. ಶೀತ ವಾತಾವರಣದಲ್ಲಿ ಕೀಲು ನೋವು ಹೆಚ್ಚಲು ಕಾರಣಗಳು ಹಲವಿವೆ. ನಿಮ್ಮ ಕೀಲು ನೋವಿಗೆ ಕಾರಣ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ಇದಕ್ಕೆ ಸರಿಯಾದ ಪರಿಹಾರ ಮಾರ್ಗವನ್ನ ಕಂಡುಕೊಳ್ಬೇಕು. ಆ ಮೂಲಕ ಚಳಿಗಾಲದಲ್ಲಿ ಕೀಲು ನೋವನ್ನ ತಡೆಯಬಹುದು. ಚಳಿಯ ವಾತಾವರಣವು ಶೀತ, ಕೆಮ್ಮು, ನೆಗಡಿ ಮಾತ್ರವಲ್ಲ, ಕೀಲು, ಮೈಕೈ ನೋವಿಗೂ ಕಾರಣವಾಗುತ್ತೆ. ಸಂಧಿವಾತದ ಸಮಸ್ಯೆ ಇರೋರಿಗೆ ಚಳಿಗಾಲದಲ್ಲಿ ನೋವು ಹೆಚ್ಚಾಗತ್ತೆ. ತಂಪಾಗಿ ಬೀಸುವ ಗಾಳಿ, ತಂಪಾದ ವಾತಾವರಣ ಅವರಿಗೆ ಹಿತ ಅನಿಸೋದಿಲ್ಲ. ಚಳಿಗಾಲದಲ್ಲಿ ಕೀಲು ನೋವು ಸೇರಿದಂತೆ ದೇಹದ ಇತರ ಭಾಗಗಳಲ್ಲಿ ನೋವು ಉಂಟಾಗಲು ಕಾರಣಗಳು ಹಲವು. ಆ ಕಾರಣಗಳನ್ನ ಅರ್ಥ ಮಾಡಿಕೊಳ್ಳೋ ಮೂಲಕ ಅದನ್ನ ತಡೆಗಟ್ಟುವ ಕ್ರಮದ ಬಗ್ಗೆ ಯೋಚಿಸಬೇಕು. ಅಷ್ಟಕ್ಕೂ ಚಳಿಗಾಲದಲ್ಲಿ ಹೆಚ್ಚಾಗುವ ಕೀಲು ನೋವಿಗೆ ಕಾರಣವಾಗುವ ಪ್ರಮುಖ ಅಂಶಗಳೇನು, ಅವುಗಳನ್ನು ತಡೆಗಟ್ಟಲು ಇರುವ ಮಾರ್ಗವೇನು, ಆ ಕುರಿತ ಮತ್ತಷ್ಟು ಮಾಹಿತಿ ನೋಡೋಣ. ಚಳಿಗಾಲದಲ್ಲಿ ಕೀಲು ನೋವು ಹೆಚ್ಚಲು ಕಾರಣ ತಾಪಮಾನದಲ್ಲಿನ ಕುಸಿತ, ಬದಲಾದ ಹವಾಮಾನ, ದೈಹಿಕ ಚಟುವಟಿಕೆ ಕಡಿಮೆಯಾಗೋದು, ವಾತಾವರಣದಲ್ಲಿ ಹೆಚ್ಚಿದ ಶೀತದ ಒತ್ತಡ, ಕಡಿಮೆಯಾದ ರೋಗ ನಿರೋಧಕ ಶಕ್ತಿ ಮತ್ತು ಸೂರ್ಯನ ಬಿಸಿಲಿನ ಕೊರತೆಯಿಂದ ವಿಟಮಿನ್ ಡಿ ಕೊರತೆಯಿಂದಾಗಿ ಚಳಿಗಾಲದ ಕೀಲು ನೋವು ಉಲ್ಬಣಗೊಳ್ಳುತ್ತೆ. ವಿಟಮಿನ್ ಡಿ ಕೊರತೆಯಿಂದ ದೇಹದಲ್ಲಿ ಹಲವು ರೀತಿಯ ಸಮಸ್ಯೆಗಳು ಎದುರಾಗ್ತವೆ. ಚಳಿಗಾಲದ ದಿನಗಳಲ್ಲಿ ವಿಟಮಿನ್ ಡಿ ಕೊರತೆ ನೀಗಿಸಿ ಕೀಲು ನೋವಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದು ಹೇಗೆ ನೋಡೋಣ. ದೇಹವನ್ನ ಬೆಚ್ಚಗಿಟ್ಟುಕೊಳ್ಳೋದು. ಚಳಿಗಾಲದಲ್ಲಿ ದೇಹ ಬೆಚ್ಚಗಿರೋದ್ರಿಂದ ನಿಮಗೆ ಆರಾಮು ಸಿಗೋದು ಮಾತ್ರವಲ್ಲ, ಕೀಲು ನೋವಿಗೂ ಪರಿಹಾರ ಸಿಗತ್ತೆ. ಬೆಚ್ಚಗಿನ ಉಡುಪು ಧರಿಸಿ ನಿಮ್ಮ ಕೈಕಾಲು, ಮೊಣಕಾಲು, ಸೊಂಟದ ಭಾಗಗಳು ಸೇರಿದಂತೆ ಸಂಪೂರ್ಣ ದೇಹವನ್ನ ಬೆಚ್ಚಗಿರಿಸೋದು ಮುಖ್ಯ. ಯಾಕಂದ್ರೆ ಈ ಪ್ರದೇಶದಲ್ಲಿ ನೋವು ಸಾಮಾನ್ಯವಾಗಿ ಪ್ರಾರಂಭವಾಗುತ್ತೆ. ಇದು ರಕ್ತದೊತ್ತಡದ ಮೇಲೆ ಪರಿಣಾಮ ಬೀರುತ್ತೆ. ಆದ್ರೆ ಬೆಚ್ಚಗಿನ ದೇಹದಲ್ಲಿ ಪರಿಚಲನೆಯು ಸಾಮಾನ್ಯವಾಗಿರುತ್ತೆ. ಈ ರೀತಿಯಾಗಿ ಸಾಕಷ್ಟು ಪೋಷಣೆ ಮತ್ತು ಆಮ್ಲಜನಕವು ದೇಹದ ಎಲ್ಲ ಅಂಗಗಳನ್ನ ತಲುಪುತ್ತದೆ. ಇದರಿಂದಾಗಿ ದೇಹವು ಭಾರ ಮತ್ತು ನೋವನ್ನು ಅನುಭವಿಸುವುದಿಲ್ಲ. ವಿಟಮಿನ್ ಡಿ ಮಟ್ಟ ಕಾಪಾಡಿಕೊಳ್ಳಿ. ಯಾಕಂದ್ರೆ ವಿಟಮಿನ್ ಡಿ ಕೊರತೆಯು ಸಂಧಿವಾತ ನೋವಿನ ಸಂವೇದನೆಯನ್ನ ಹೆಚ್ಚಿಸುತ್ತೆ. ಚಳಿಗಾಲದಲ್ಲಿ ಜನರು ಬಿಸಿಲಿನಲ್ಲಿ ಹೊರಾಂಗಣದಲ್ಲಿ ಕಡಿಮೆ ಸಮಯವನ್ನ ಕಳೆಯೋದ್ರಿಂದ ಅಗತ್ಯವಾದ ವಿಟಮಿನ್ ಡಿ ಮಟ್ಟವು ಕಡಿಮೆಯಾಗತ್ತೆ. ಈ ಸಮಯದಲ್ಲಿ ಕತ್ತಲು ಕೂಡ ಬೇಗನೆ ಆಗತ್ತೆ. ಇದರಿಂದ ನಿಮ್ಮ ದೇಹವು ವಿಟಮಿನ್ ಡಿ ಕೊರತೆಯನ್ನ ಎದುರಿಸಬಹುದು. ಅಂತಹ ಸಂದರ್ಭಗಳಲ್ಲಿ ವಿಟಮಿನ್ ಡಿ ಹೊಂದಿರುವ ಆಹಾರವನ್ನ ಸೇವಿಸಿ. ಹಾಗೆಯೇ ನೀವು ಸಪ್ಲಿಮೆಂಟ್ಸ್ಗಳನ್ನು ಕೂಡ ತೆಗೆದುಕೊಳ್ಳೋದನ್ನ ಪರಿಗಣಿಸಬಹುದು. ಹಾಗಿದ್ದು ಕೂಡ ಯಾವುದೇ ವಿಟಮಿನ್ ಸಪ್ಲಿಮೆಂಟ್ಸ್ಗಳನ್ನ ತೆಗೆದುಕೊಳ್ಳುವ ಮೊದಲು ವೈದ್ಯರನ್ನ ಸಂಪರ್ಕಿಸಿ ಸಲಹೆ ಪಡೆದುಕೊಳ್ಳೋದು ಅವಶ್ಯಕ.
ಇನ್ನು ಆಂಟಿ ಆಕ್ಸಿಡೆಂಟ್ ಅಂಶ ಇರೋ ಆಹಾರಗಳ ಸೇವನೆ. ಚಳಿಗಾಲದಲ್ಲಿ ಕೀಲು ನೋವನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ನೀವು ಮಾಡಬೇಕಾಗಿರುವುದು ಆಂಟಿ ಆಕ್ಸಿಡೆಂಟ್ ಅಂಶ ಇರುವ ಆಹಾರಗಳನ್ನ ಹೆಚ್ಚು ಸೇವಿಸೋದು. ಅವಕಾಡು, ಡ್ರೈ ಫ್ರೂಟ್ಸ್, ನಟ್ಸ್ ಮತ್ತು ಕೊಬ್ಬಿನ ಮೀನುಗಳಂತಹ ಆಹಾರಗಳು ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳಲ್ಲಿ ಸಮೃದ್ಧವಾಗಿವೆ. ಮೀನು ಅಥವಾ ಕ್ರಿಲ್ ಎಣ್ಣೆಯ ಪೂರಕಗಳು ಕೀಲು ನೋವನ್ನು ನಿವಾರಿಸಲು ಕೂಡ ಸಹಕಾರಿ. ಇನ್ನು ಅರಿಶಿನ, ಬೆಳ್ಳುಳ್ಳಿ, ಈರುಳ್ಳಿ, ಗ್ರೀನ್ ಟೀ, ದ್ರಾಕ್ಷಿ, ಬೆರ್ರಿ ಹಣ್ಣುಗಳು, ಪ್ರೊಬಯೋಟಿಕ್ ಅಂಶ ಇರುವ ಮೊಸರಿನಂತಹ ಆಹಾರಗಳು, ಇದರ ಜೊತೆಗೆ ಸೊಪ್ಪು ತರಕಾರಿಗಳ ಸೇವನೆಗೂ ಕೂಡ ಒತ್ತು ನೀಡಿ. ಇನ್ನು ನಿಯಮಿತ ವಾಕಿಂಗ್ ನಿಮ್ಮ ಮೂಳೆಗಳು ಮತ್ತು ಸ್ನಾಯುಗಳನ್ನ ಚಲಿಸುವಂತೆ ಮಾಡುತ್ತದೆ. ವಾಕಿಂಗ್ ಮಾಡುವುದರಿಂದ ಎಲ್ಲ ಅಂಗಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ. ನಿಮ್ಮ ಸ್ನಾಯುಗಳನ್ನ ಬಲಪಡಿಸುವುದರಿಂದ ನಿಮ್ಮ ಕೀಲುಗಳ ಮೇಲಿನ ಒತ್ತಡವನ್ನ ಕಡಿಮೆ ಮಾಡಬಹುದು. ಚಳಿಗಾಲದಲ್ಲಿ ಹೊರಗಿನ ಚಳಿಗೆ ನಡೆಯಲು ಕಷ್ಟವಾಗುತ್ತೆ. ಅಂಥ ಸಂದರ್ಭದಲ್ಲಿ ಮನೆಯೊಳಗೆ ಚುರುಕಾಗಿ ನಡೆಯಿರಿ. ವೇಗದ ನಡಿಗೆಯಿಂದ ಮೈ ಬೆವರುತ್ತದೆ ಮತ್ತು ಇಡೀ ದೇಹವು ಶಾಖವನ್ನು ಉತ್ಪಾದಿಸುತ್ತೆ. ಇದು ಕೂಡ ನೋವು ನಿವಾರಿಸಲು ಸಹಕಾರಿ. ಇನ್ನು ಚಳಿಗಾಲದಲ್ಲಿ ಬಾಯಾರಿಕೆ ಕಡಿಮೆ ಅಂತ ನೀರು ಕುಡಿಯದೇ ಇರಬೇಡಿ. ಶೀತ ವಾತಾವರಣದಲ್ಲಿ ಹೈಡ್ರೇಟ್ ಆಗಿರೋದ್ರಿಂದ ಹಲವು ಸಮಸ್ಯೆಗಳಿಂದ ಪರಿಹಾರ ಕಂಡುಕೊಳ್ಳಬಹುದು. ದೇಹವು ನಿರ್ಜಲೀಕರಣಗೊಂಡಾಗ ಕೀಲುಗಳು ಮತ್ತು ಸ್ನಾಯುಗಳಲ್ಲಿನ ನೋವಿನ ಸಂವೇದನೆ ಹೆಚ್ಚಾಗತ್ತೆ. ಅಂತಹ ಸಂದರ್ಭಗಳಲ್ಲಿ ಸಾಕಷ್ಟು ನೀರು ಕುಡಿಯುವ ಮೂಲಕ ನಿಮ್ಮನ್ನ ಹೈಡ್ರೀಕರಿಸಲು ಪ್ರಯತ್ನಿಸಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.